ಆರ್ಸೆಮ್ ಪ್ರಿಂಟ್ಸ್ನಿಂದ ಹಲೋ ಆಶೀಶ್ ಮಿತ್ತಲ್. ಇಂದು ನಾನು ನಿಮಗಾಗಿ ಮತ್ತೆ ದೇವಾಲಯದ ವಿನ್ಯಾಸವನ್ನು ತಂದಿದ್ದೇನೆ ಮತ್ತು ಇದು ಬಾನೆಟ್ ಫಿನಿಶ್ ಮತ್ತು ಹೈ ಗ್ಲೋಸ್ನಲ್ಲಿ ತೇಕ್ವುಡ್ನಲ್ಲಿದೆ. ಪೋಲಿಷ್ ಭಾಷೆಯಲ್ಲಿ ಮೊದಲು ಅದರ ಗಾತ್ರದ ಬಗ್ಗೆ ಮಾತನಾಡೋಣ. ಅದು ಎಡದಿಂದ ಬಲಕ್ಕೆ ಎರಡು ಅಡಿಗಳು, ಒಟ್ಟು ಎತ್ತರ ಏಳು ಅಡಿಗಳು, ಸ್ನೇಹಿತನಿಂದ ಹಿಂದೆ ಇಪ್ಪತ್ನಾಲ್ಕು ಇಂಚುಗಳು, ಎರಡು ಅಡಿ. ನಿಮ್ಮನ್ನು ನೋಡುವ ಬಗ್ಗೆ ಏಕೆಂದರೆ ಬೆಂಕಿ ಹಚ್ಚುವ ಬಗ್ಗೆ ಏಕೆಂದರೆ ನಿಮ್ಮನ್ನು ನೋಡುವ ಬಗ್ಗೆ ಏಕೆಂದರೆ ನಿಮ್ಮನ್ನು ನೋಡುವ ಬಗ್ಗೆ. ಈ ರಚನೆಯನ್ನು ಪಡೆಯಲು ನಾವು ಕೆಂಕ ಯಂತ್ರಗಳನ್ನು ಬಳಸುವ ಎಲ್ಲಾ ಕೆಲಸಗಳನ್ನು ಕೈಯಿಂದ, ಕೈ ಕೆತ್ತನೆಯಿಂದ ಮಾಡಲಾಗಿದೆ.
ನೀವು ನೋಡುವುದಿಲ್ಲ. ನೀವು ಮೇಲಿನ ಕಲಶದ ವಿನ್ಯಾಸವನ್ನು ಅಥವಾ ಮಧ್ಯದಲ್ಲಿ ಹೆಚ್ಚು, ಬದಿಗಳಲ್ಲಿ ಹಂಸಗಳನ್ನು ನೋಡಬಹುದು.
ಬದಿಯಲ್ಲಿ ನಾಲ್ಕು ನವಿಲುಗಳಿವೆ, ಹಿಂದೆ ಮತ್ತು ಮುಂಭಾಗದಲ್ಲಿ ಕಂಬಗಳಿವೆ, ಕೆಳಗೆ ಹಾಫಿಯ ವಿನ್ಯಾಸವಿದೆ. ಮತ್ತು ಅದರ ಪೋಸ್ಟ್ನ ವಿನ್ಯಾಸವನ್ನು ನಾವು ಕರೆಯುವ ಮತ್ತು ಅದರ ಫಿಲ್ಲರ್ನಲ್ಲಿ ನವಿಲು ವಿನ್ಯಾಸದೊಂದಿಗೆ ಅತ್ಯಂತ ಸೂಕ್ಷ್ಮವಾದ ಮತ್ತು ಉತ್ತಮವಾದ ಕೆತ್ತನೆಯೊಂದಿಗೆ ಬಹಳ ಸುಂದರವಾಗಿ ವಿನ್ಯಾಸಗೊಳಿಸಲಾಗಿದೆ. ಮುಂಭಾಗದಲ್ಲಿ ಕೆಲಸವನ್ನು ಹೇಗೆ ಮಾಡಲಾಗುತ್ತದೆ, ಅದೇ ಬದಿಯಲ್ಲಿ ಕೊಂಡೊಯ್ಯಲಾಗಿದೆ. ಈ ಘಟಕವು ಗಜಾಬಾದ್ಗೆ ಮತ್ತು ನೀವು ಬಯಸಿದ ಭಾರತದಲ್ಲಿ ಎಲ್ಲಿಗೆ ಹೋಗುತ್ತಿದೆ?
ಭಾರತದಿಂದ ಹೊರಗಿದ್ದರೂ ನಾವು ತಲುಪಿಸುತ್ತೇವೆ. ಆದ್ದರಿಂದ ನೀವು ಎಲ್ಲಿ ಬೇಕಾದರೂ ಭಾರತದಲ್ಲಿ ಅಥವಾ ಭಾರತದಿಂದ ಹೊರಗೆ ನಮಗೆ ತಿಳಿಸಿ, ನಾವು ನಿಮಗಾಗಿ ಅದನ್ನು ತಲುಪಿಸಬಹುದು. ಗಾತ್ರವು ದೊಡ್ಡದಾಗಿರಲಿ ಅಥವಾ ಚಿಕ್ಕದಾಗಿರಲಿ, ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಗಾತ್ರವನ್ನು ಬದಲಾಯಿಸಬಹುದು.
ಅದರ ಪ್ಲಾಟ್ಫಾರ್ಮ್ ಎತ್ತರದ ಬಗ್ಗೆ ಮಾತನಾಡುತ್ತಾ, ವೇದಿಕೆಯು ನೆಲದಿಂದ ಮೂವತ್ತು ಇಂಚು ಮುಕ್ತವಾಗಿದ್ದು, ನೀವು ನಿಂತಿರುವಾಗ ಪೂಜೆ ಮಾಡಬೇಕಾದರೆ ಉತ್ತಮ ಎತ್ತರವನ್ನು ನೀಡುತ್ತದೆ.
ನೀವು ಪ್ರೀತಿಸುತ್ತಿದ್ದರೆ ಪ್ರೀತಿಗೆ ಇದು ಅತ್ಯುತ್ತಮ ಎತ್ತರವಾಗಿದೆ. ಆದ್ದರಿಂದ ನಿಮ್ಮ ಆಹಾರ ಕ್ರಮಗಳು ಹೀಗಿರುವಾಗ, ನಿಮ್ಮ ಆಹಾರ ಕ್ರಮಗಳು ಇದನ್ನು ಇಷ್ಟಪಡುತ್ತವೆ, ನಿಮ್ಮ ಆಹಾರ ಕ್ರಮಗಳು ಇದನ್ನು ಪ್ರೀತಿಸಿದಾಗ, ನಿಮ್ಮ ಆಹಾರ ಕ್ರಮವು ಇದನ್ನು ಪ್ರೀತಿಸಿದಾಗ, ನಿಮ್ಮ ಆಹಾರ ಕ್ರಮಗಳು ಇದನ್ನು ಪ್ರೀತಿಸಿದಾಗ. ನೀವು ವಿಸ್ತೃತ ವಿನ್ಯಾಸ, ದೊಡ್ಡ ವಿನ್ಯಾಸವನ್ನು ಬಯಸಿದರೆ, ನೀವು ಹೆಚ್ಚು ಪ್ರದೇಶವನ್ನು ಹೊಂದಿದ್ದರೆ ನಮಗೆ ತಿಳಿಸಿ, ನಾವು ಅದನ್ನು ನಿಮಗಾಗಿ ವಿನ್ಯಾಸಗೊಳಿಸುತ್ತೇವೆ.
ಮತ್ತು ಕೆಲಸವು ಸ್ವತಃ ಮಾತನಾಡುತ್ತಿದೆ. ತೇಗದ ಮರದಿಂದ ಮಾಡಿದ ಘಟಕವು ಎಷ್ಟು ಸುಂದರವಾಗಿದೆ ಮತ್ತು ಎಷ್ಟು ಉತ್ತಮವಾಗಿದೆ ಎಂಬುದನ್ನು ನೀವು ನೋಡಬಹುದು. ಇಲ್ಲಿ ನಾವು ಅದನ್ನು ಬಳಸುವುದಿಲ್ಲ ಮತ್ತು ಇಂದು ಶಕ್ತಿಯು ನಮ್ಮ ಘಟಕದ ಬಾಳಿಕೆಯಾಗಿದೆ. ಇದರಿಂದಾಗಿ ಕೀಲುಗಳಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಅದು ಆನ್ ಆಗಿರಲಿ ಮತ್ತು ಈ ಘಟಕವು ವರ್ಷಗಳವರೆಗೆ ಒಂದೇ ಆಗಿರುತ್ತದೆ.
ಈ ಘಟಕದಲ್ಲಿ ನೀವು ಮೂರು ಡ್ರಾಯರ್ಗಳ ಜೊತೆಗೆ ಲ್ಯಾಂಪ್ ಟ್ರೇ ಅನ್ನು ಹೊಂದಿದ್ದೀರಿ ಮತ್ತು ಬದಿಯಲ್ಲಿ ನೀವು ಎರಡು ಕ್ಯಾಬಿನೆಟ್ ಬಾಗಿಲುಗಳನ್ನು ಹೊಂದಿದ್ದೀರಿ. ಆದ್ದರಿಂದ ಎರಡು ಕ್ಯಾಬಿನೆಟ್ಗಳು ಮತ್ತು ಮೂರು ಡ್ರಾಯರ್ಗಳು ಮತ್ತು ಲ್ಯಾಂಪ್ ಟ್ರೇ.
ನೀವು ಬಯಸುವ ಯಾವುದೇ ಬದಲಾವಣೆಗಳು, ನಿಮಗೆ ಬಣ್ಣ ಬದಲಾವಣೆ ಬೇಕು ಎಂದು ನಮಗೆ ತಿಳಿಸಿ, ಘಟಕವು ಶುಲ್ಕಕ್ಕಾಗಿ ವಿನಂತಿಸುವಂತೆ ನಾವು ನಿಮಗೆ ಸರಿಯಾಗಿ ಮಾಡಬಹುದು ಎಂದು ನಮಗೆ ತಿಳಿಸಿ, ಪ್ರತಿಕ್ರಿಯೆಗಳನ್ನು ನೀಡಿ, ಕಾಮೆಂಟ್ ಮಾಡಿ, ನಮ್ಮ ಕೆಲಸವನ್ನು ನೀವು ಹೇಗೆ ಇಷ್ಟಪಟ್ಟಿದ್ದೀರಿ ಎಂದು ನಮಗೆ ತಿಳಿಸಿ. ಬೆಲೆಯನ್ನು ತಿಳಿದುಕೊಳ್ಳಲು ನಮಗೆ ತುಂಬಾ ಸಂತೋಷವಾಗುತ್ತದೆ.
ಹಾಗಾಗಿ ಅದು ನಿಮ್ಮನ್ನು ವೆಬ್ಸೈಟ್ಗೆ ಕೊಂಡೊಯ್ಯುತ್ತದೆ. ವೆಬ್ಸೈಟ್ನಲ್ಲಿ ನಾವು ಹೊಂದಿರುವ ಹಲವಾರು ದೇವಾಲಯಗಳಲ್ಲಿ ವಿವಿಧ ಗಾತ್ರಗಳಲ್ಲಿ, ವಿನ್ಯಾಸಗಳಲ್ಲಿ ನೀವು ಅದರ ಪ್ರೆಸ್ ಅನ್ನು ಅಲ್ಲಿ ನೋಡಬಹುದು. ಧನ್ಯವಾದಗಳು.